ನಮಸ್ಕಾರ. ಐ ಆಮ್ ದಟ್ ಪುಸ್ತಕದ 4ನೇ ಅಧ್ಯಾಯ, ಅಂದರೆ ನಿಜವಾದ ಜಗತ್ತು ಮನಸ್ಸಿನ ಆಚೆ ಇದೆ. ಇದನ್ನು 4ನೇ ಅಧ್ಯಾಯದ ಶಿರೋನಾಮೆ. ಭಗವಾನ್ ಶ್ರೀ ನಿಸರ್ಗದತ್ತ ಮಹಾರಾಜರ ಜೊತೆ ಸಂವಾದ. ಇದರಲ್ಲಿ ಪ್ರಶ್ನೆಕಾರ ಕೇಳ್ತಾನೆ, ನೀವು ಹೇಳ್ತೀರಾ ಕಾರ್ಯಕಾರಣ ಸಂಬಂಧವಿಲ್ಲದೆ ಎಲ್ಲ ಜರುಗ್ ತನ್ಪಾಡಿಗೆ ತಾನೇ ಆಗ್ತಾ ಇದೆ, ಉದಯಿಸುತ್ತೆ ಲಯವಾಗುತ್ತದೆ ಅಂತ. ಆದರೆ ನನಗೆ ಹಂಗೆ ಅನಿಸಲ್ಲ. ಅದಕ್ಕೆ ಭಗವಾನ್ ಹೇಳ್ತಾರೆ, ಘಟನಾವಳಿಗಳು ಕ್ಷಣ ಕ್ಷಣಕ್ಕೂ ಜರುಗ್ತಾ ಇದೆ ಸ್ಪೇಸ್ನಲ್ಲಿ. ಆ ಸ್ಪೇಸ್ ಏನು ಅಂತಂದರೆ ಮನಸ್ಸು ಅಥವಾ ಶರೀರ. ಈ ಮನಸ್ಸಿನ ಸ್ವಭಾವ ಏನು ಅಂತಂದರೆ ಈ ಕಾರಣ ಕಾರ್ಯ, ಈ ಸಂಬಂಧ, ನಿಯಮಗಳು ಮತ್ತು ಈ ಕಾಲದ ಭ್ರಮೆ, ಇದೆಲ್ಲ ಮನಸ್ಸಿನಲ್ಲಿ ಆಗುವ ಪ್ರತ್ಯೇಕ ಕಾರ್ಯ ಚಟುವಟಿಕೆಗಳು ಅಷ್ಟೇ ಅದು. ಹಾಗಾಗಿ ಮನಸ್ಸಿನ ಜೊತೆ ಅವುಗಳು ಉದಯಿಸುತ್ತವೆ ಹಾಗೂ ಕ್ಷಯವಾಗುತ್ತದೆ. ಮನಸ್ಸಿನಲ್ಲಿರೋ ಆಟಗಳು, ಮನಸ್ಸಿನ ಒಂದು ಚಂಚಲವಾದ ಆಟಗಳು ಬರುತ್ತೆ ಹೋಗುತ್ತೆ, ಕ್ಷಣ ಕ್ಷಣ ಮಾತ್ರದಲ್ಲಿ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಅದು ಮನಸ್ಸಿರುವ ತನಕ ಕಾರ್ಯಕಾರಣ ಸಂಬಂಧಗಳ ನಿಯಮವು ಇರುತ್ತದೆ ಅಲ್ಲವೇ ಅನ್ನೋ ಪ್ರಶ್ನೆ. ಎಲ್ಲವೂ ಮನಸ್ಸಿಗೆ ಸಂಬಂಧಿಸಿದ್ದು ಅಂತ ಗೊತ್ತಾಗ್ಬಿಟ್ರೆ ಕಾರ್ಯಕಾರಣ ಇದೆ ಅಂತ ಹೇಳೋದು ಸರಿಯಲ್ಲ ಅಲ್ವಾ ಅಂತಾರೆ. ಯಾವುದೇ ಒಂದು ಅಸ್ತಿತ್ವಕ್ಕೆ ನಿರ್ದಿಷ್ಟವಾದ ಒಂದೇ ಕಾರಣ ಇಲ್ಲ, ಬೇಕಾದಷ್ಟು ಕಾರಣಗಳಿರುತ್ತೆ. ಈ ಬ್ರಹ್ಮಾಂಡವು ಅತ್ಯಂತ ಚಿಕ್ಕ ಚರಾಚರ ಜೀವಿ ಮತ್ತು ವಸ್ತುಗಳಿಗೂ ಕೂಡ ಚೇತನ ನೀಡುತ್ತದೆ. ಚಿಕ್ಕದು ಒಂದು ಸೊಳ್ಳೆ, ಒಂದು ಚಿಕ್ಕದು ಕ್ರಿಮಿ ಕೀಟಗಳು, ವಸ್ತುಗೂ ಕೂಡ ಚೇತನ ನೀಡುತ್ತದೆ. ಇದು ಹೇಗಿದೆಯೋ ಅದು ಆಗ್ತಾ ಆಗಿದೆಯಲ್ಲ ಅದೇ ಥರ ಆಗ್ತಾ ಇದೆ, ಭವೀಕರಿಸುತ್ತಿದೆ ಅಂತ. ಸ್ವತಂತ್ರವಾಗಿ ಆ ಮೂಲ ಚೇತನ ತನ್ನ ಒಂದು ಇಚ್ಛೆ ಅಂತ ಹೇಳೋಕ್ಕಾಗಲ್ಲ, ತಾನಾಗಿಯೇ ಅದು ಭವೀಕರಿಸುತ್ತಿದೆ ಅಂತ, ಕ್ಷಣ ಕ್ಷಣದಲ್ಲೂ ಭವೀಕರಿಸುತ್ತಿದೆ, ಸ್ವತಂತ್ರವಾಗಿ ಇದು ಅಭಿವ್ಯಕ್ತವಾಗ್ತಿದೆ ಅಂತ. ಅದಕ್ಕೆ ಕಾರಣ ಹೇಳೋದು ಸುಲಭ ಅಲ್ಲ, ಅದಕ್ಕೆ ಕಾರಣ ಇದೆ ಅಂತ ಹೇಳೋದು ಕೂಡ ಅಸಾಧ್ಯ. ಹಾಗಾದರೆ ನಾವು ಪ್ರತ್ಯೇಕವಾದ ವ್ಯಕ್ತಿಗಳು ಕಾರ್ಯಪ್ರವೃತ್ತಿಯಾಗಲು ಉದ್ದೇಶಪೂರ್ವಕವಾಗಿ ಕಾರಣ ಕಾರ್ಯ ಎಲ್ಲ ಹುಡುಕ್ತೀವಲ್ಲ, ಯಾಕೆ ಅಂತ. ಇದು ಮನಸ್ಸಿನಿಂದ ಆಗುವಂಥ ಒಂದು ಪ್ರವೃತ್ತಿ ಅಂತ. ಸಾಧಿಸಲು ಆಗುವ ಸ್ವಪ್ರೇರಣೆಯೂ ಸಹ ಈ ಒಂದು ಅಭಿವ್ಯಕ್ತತೆ ಅಂತ. ನನ್ನೊಳಗಡೆ ಆಗ್ತಾ ಇರೋದು ಸ್ವಪ್ರೇರಣೆ ಅಂದರೆ ಮನಸ್ಸು ಆಗಿದೆಯಲ್ಲ, ಶರೀರ ಆಗಿದೆಯಲ್ಲ, ಇದು ಕೂಡ ಭವೀಕರಿಸುತ್ತಿದೆ ಅಂತ. ಇದರಲ್ಲಿ ಒಂದು ಅಂಶ, ಈ ಬ್ರಹ್ಮಾಂಡದ ಒಂದು ಅಂಶ ಹೇಗೆಂದರೆ, ಒಂದು ನಿರ್ದಿಷ್ಟ ಜಾಗದಲ್ಲಿ ಗುಣಕ್ಕನುಸಾರವಾಗಿ ಆಗ ಆಂತರಿಕ ಶಕ್ತಿಯ ಸಂಚಲನವಾಗಿದೆ ಎಂದು ಅರ್ಥ. ಆಂತರಿಕ ಶಕ್ತಿ, ಅವರವರಿಗೆ ಯಾವ ಒಂದು ಶಕ್ತಿ ಇದೆ ಆ ಕ್ಷಣದಲ್ಲಿ. ಈಗ ಒಂದು ಪಿಟೀಲು ಅಥವಾ ಫ್ಲೂಟು ಅಥವಾ ಇದಕ್ಕೆ ಆರ್ಕೆಸ್ಟ್ರಾದಲ್ಲಿ ಇನ್ಸ್ಟ್ರೂಮೆಂಟ್ ಇರುತ್ತಲ್ಲ, ಆ ಒಂದು ಆಂತರಿಕ ಶಕ್ತಿ ಇದೆಯಲ್ಲ ಆ ಒಂದು ಉಪಕರಣಕ್ಕೆ, ಅದರಿಂದ ಆ ನಾದ ಬರ್ತಿರುತ್ತೆ. ಅದೇ ಥರ ನಮ್ಮ ಒಂದು ಜೀವಿಗಳು ಅಥವಾ ವಸ್ತುಗಳು ಆಂತರಿಕ ಶಕ್ತಿ ಗುಣಸ ಅನುಸಾರವಾಗಿ ಚೇತನ ಒಂದೇ ಹರಿತಾ ಇರೋದು, ಆದರೆ ಅಭಿವ್ಯಕ್ತತೆಗಳು ಬೇರೆ ಬೇರೆ. ನಮ್ಮ ಸಪ್ತಸ್ವರಗಳಲ್ಲಿ ಆಗ್ತಾ ಇರುತ್ತಲ್ಲ ರಾಗ, ಅಸಂಖ್ಯಾತ ರಾಗಗಳು, ಆ ಥರ. ಕಾಲದ ಭ್ರಮೆಯು ಕಾರಣ ಕಾರ್ಯಗಳ ನಿಮಿತ್ತ ಇದೆ ಎಂದು ಹೇಳುತ್ತದೆ ಅಷ್ಟೇ. ಯಾವಾಗ ಭೂತ ಭವಿಷ್ಯತ್ಗಳು ವಿಚಾರವೂ ಸಹ ವರ್ತಮಾನದಲ್ಲಿಯೇ ಜರುಗುತ್ತಿದೆ ಎಂದು ಅರ್ಥವಾಗುತ್ತದೆ, ಅರಿವಾಗುತ್ತದೆ, ಅದು ತಿಳಿಯುತ್ತದೆ. ಅಂದರೆ ನನ್ನ ಕಲ್ಪನೆ, ಅಂದರೆ ಭವಿಷ್ಯತ್ತಿನ ಕಲ್ಪನೆ, ಅಪೇಕ್ಷೆ, ನಿರೀಕ್ಷೆ, ಯೋಜನೆ ಮತ್ತು ಭೂತಕಾಲದ ನೆನಪು, ಆ ನೆನಪುಗಳು ಈಗ ಸಂಭವಿಸಿರೋದು. ಅಂದರೆ ಈಗ ವರ್ತಮಾನದಲ್ಲಿ ನಾನು ಇರಬೇಕಾದ್ರೆ ಅದು ಸಂಭವಿಸ್ತಾ ಇರುತ್ತೆ ಮನಸ್ಸಿನಲ್ಲಿ ಅಂತ ನನಗೆ ಅರ್ಥ ಆಗ್ಬಿಟ್ರೆ, ಅದು ಸಾಮಾನ್ಯೀಕರಣ ಅದಪ್ಪ, ಅದೆಂಥ ದೊಡ್ಡದೇನಲ್ಲ ಅಂತ ಅರ್ಥ ಆಗ್ಬಿಟ್ರೆ, ಕಾರಣ ಕಾರ್ಯಗಳ ಆ ಒಂದು ಕಲ್ಪನೆಯ ಒತ್ತು ನಶಿಸಿ ತಂತಾನೆ ನೈಜತೆ ಆ ಜಾಗವನ್ನು ತುಂಬುತ್ತದೆ. ಅದೆಲ್ಲ ನಶಿಸೋಟಾಗುತ್ತೆ. ನಾನು ಕಾರ್ಯಕಾರಣ ಏನೂ ಇರಲ್ಲ, ಎಲ್ಲ ಜರುಗ್ತಾ ಇದೆ, ಈಗ ಸಂಭವಿಸ್ತಾ ಇದೆ ವರ್ತಮಾನ ಕಾಲದಲ್ಲಿ, ಅದೆಲ್ಲ ಸಂಭವ ಬರುತ್ತೆ ಹೋಗುತ್ತೆ, ಯಾವುದು ಶಾಶ್ವತ ಅಲ್ಲ ಅನ್ನೋ ಒಂದು ಅರಿವು ನನಗಾಗುತ್ತೆ. ಆವಾಗ ನೈಜತೆಯಲ್ಲೇ ಇರ್ತೀನಿ. ಅರಿವಲ್ಲಿದ್ದಾಗ ಈ ಕಲ್ಪನೆ ಅನ್ನೋದಕ್ಕೆ ಅವಕಾಶನೇ ಇರಲ್ಲ. ಅದಕ್ಕೆ ಪ್ರಶ್ನೆ ಆದರೂ ಕಾರಣವಿಲ್ಲದೆ ಏನೂ ಬಾರದು ಅನ್ನಿಸುತ್ತೆ. ಇನ್ನೂ ಅವರು ಅದನ್ನೇ ಕೇಳ್ತಾರೆ, ಕಾರಣ ಇಲ್ಲದೆ ಅದು ಗೊಂದಲ ಇದೆ ಅಂತ. ಅದಕ್ಕೆ ಕಾರಣವಿಲ್ಲದೆ ಸಂಭವಿಸುತ್ತದೆ ಎಂದರೆ ನಿರ್ದಿಷ್ಟವಾದ ಒಂದೇ ಕಾರಣವಲ್ಲ ಎಂದು ಅರ್ಥ. ನಿನ್ನ ಹುಟ್ಟಿಗೆ ನಿನ್ನ ಸ್ವಂತ ತಾಯಿಯೇ ಬೇಕಾಗಿರಲಿಲ್ಲ ಅವ್ರು ಹೇಳೋದು. ಬೇರೆ ಯಾವ ಹೆಂಗಸನಿಂದಲಾದರೂ ನೀನು ಜನ್ಮ ತಡೆಯಬಹುದು. ಸೂರ್ಯ ಮತ್ತು ಭೂಮಿಗಳಿಲ್ಲದಿದ್ದರೆ ನಿನ್ನ ಹುಟ್ಟು ಆಗುತ್ತಿರಲಿಲ್ಲ. ಇವೂ ಕೂಡ ನಿನ್ನ ಹುಟ್ಟಿಗೆ ಕಾರಣವಾಗುತ್ತಿರಲಿಲ್ಲ. ನಿನ್ನ ಹುಟ್ಟಬೇಕೆಂಬ ನಿನ್ನ ಸ್ವಂತ ಆಸೆ ಅದು ಭಾಳ ಮುಖ್ಯ ಅಂತಾರೆ. ಇದೆಲ್ಲ ಇಲ್ಲದೆ ಹೋದ್ರೂ ಆಸೆ ಅನ್ನೋದಿದೆಯಲ್ಲ, ಆಸೆ ಅನ್ನೋ ಹುಟ್ಟು ಇದು ಅದೇ ಹುಟ್ಟು ಹಾಕುವುದು, ಅದೇ ಹೆಸರು ಮತ್ತು ಆಕಾರಗಳನ್ನು ಕೊಡುವುದು. ಬೇಕೆನ್ನುವ ಆಸೆ ಕಲ್ಪನೆಯಾಗಿ ಮತ್ತು ಅದು ಅವಶ್ಯಕತೆಯಾಗಿ, ಯಾವಾಗ ಆಸೆ ಅವಶ್ಯಕತೆ ಆಗಿಬಿಡುತ್ತೆ ಆಗ ನಾನು ಆ ಒಂದು ಏನೋ ಸಂಕಲ್ಪ ಮಾಡಿ ಇಚ್ಛೆ ಅದು ತೀಕ್ಷ್ಣ ಆಗ್ಬಿಡುತ್ತೆ. ಆವಾಗ ಸ್ಥೂಲ ಮತ್ತು ಸ್ಪಷ್ಟ ಆಕಾರವನ್ನು ಭವೀಕರಿಸುತ್ತದೆ, ಭವೀಕರಿಸ್ತಾ ಇರುತ್ತೆ ಅಲ್ಲಿ, ಅದೇ ಕ್ರಿಯೇಟ್ ಮಾಡೋ, ಸೃಷ್ಟಿ ಮಾಡ್ತಾ ಇರುತ್ತೆ ಆ ಆಸೆ.
ಹೀಗೆ ರಚಿಸಿರುವ ಪ್ರಪಂಚದಲ್ಲಿ ನಾವು ಇಂಥ ಪ್ರಪಂಚದಲ್ಲಿ ವಾಸಿಸುತ್ತಿದ್ದೇವೆ. ಕಲ್ಪನಾ ಪ್ರಪಂಚ ಇದು. ಈ ಥರ ಪ್ರಪಂಚದಲ್ಲಿ ವ್ಯಕ್ತಿಗತವಾಗಿ ನಾವು ವ್ಯಕ್ತಿತ್ವಗಳನ್ನು ಮಾಡ್ತಾ ಇದ್ದೀವಿ. ಈ ವ್ಯಕ್ತಿತ್ವಗಳು ಕಲ್ಪನೆಯಲ್ಲಿ ಬಿಲ್ಡಿಂಗ್ ಕ್ಯಾಸಲ್ಸಿಂದ ಈ ಥರ ಕಲ್ಪನೆ ವ್ಯಕ್ತಿತ್ವವು ನಂದು ಆ ಥರದವನು ಈ ಥರದವನು, ಆ ಭ್ರಮೆ, ಆ ಒಂದು ಬಿಂಬಗಳು, ಅದನ್ನು ನಾವು ಸೃಷ್ಟಿ ಮಾಡ್ಕೊಂಡಿದ್ದೀವಿ ಇದರಿಂದ. ಹಾಗಾಗಿ ಇದು ಯಾವುದೂ ನಿಜ ಅಲ್ಲ ಅಂತ. ಹಾಗಾಗಿ ನಿಜವಾದ ಜಗತ್ತು ಈ ಮನಸ್ಸಿನ ಕ್ರಿಯೆಗಳ ಆಚೆ ಇದೆ. ಕ್ರಿಯೆಗಳ ಆಚೆ. ಕ್ರಿಯೆ ಯಾವುದು? ಕಲ್ಪನೆ, ಅಪೇಕ್ಷೆ, ನಿರೀಕ್ಷೆ, ಈ ಚಿಂತೆ, ಆಲೋಚನೆಗಳಿದೆಯಲ್ಲ, ಇದೆಲ್ಲ ಅದರಿಂದ ಕ್ರಿಯೆಗಳಿಂದ ಆಚೆ ಇದೆ ಅಂತ. ಈ ಕ್ರಿಯೆಗಳಿಗೆ ತಲುಪಲ್ಲ ಅದು, ಇದರಲ್ಲಿ ಗ್ರಹಿಸೋಕ್ಕಾಗಲ್ಲ. ಕಲ್ಪನೆಯಿಂದ ಮಾಡಿದ ಪ್ರಪಂಚ ಅಲ್ಲ ಅದು. ಸೊ ಅದನ್ನು ನಾವು ತಲುಪಬೇಕಾದ್ರೆ ಏನು, ಆ ಸರಿ ತಪ್ಪು ಒಳ ಈ ದ್ವಂದ್ವಗಳಿದೆಯಲ್ಲ, ಆ ಪ್ರತ್ಯೇಕತೆ, ಆಮೇಲೆ ಸೃಷ್ಟಿ ನೈಜತೆಯನ್ನು ಕಾಣಲು ಈ ಆಸೆಯ ಬಲೆಯಿಂದ ಆಚೆ ಕಾಲಿಡಬೇಕು. ಆಸೆ ಬಲೆ, ಆಸೆ ಅನ್ನೋದು ಬಲೆ ಬೀಸ್ಬಿಟ್ಟಿದೆ ಅಂದರೆ ಮನಸ್ಸಿನಲ್ಲಿ ಆಗ್ತಾ ಇರುವಂಥ ಕ್ರಿಯೆ, ಅದು ನನ್ನನ್ನು ಬಿಡ್ತಾ ಇಲ್ಲ ಕಲ್ಪನೆ ಲೋಕದಿಂದ. ಈ ಆಸೆ ಬಲೆಯಲ್ಲಿ ರಂಧ್ರಗಳಿವೆ ಅಂತ ಹೇಳ್ತಾರೆ. ಆ ರಂಧ್ರಗಳು ಯಾವುದು ಅದನ್ನು ಕೇಳ್ತಾರೆ. ರಂಧ್ರಗಳು ಯಾವುದು? ರಂಧ್ರಗಳು ಅಂತಂದರೆ ನನ್ನ ಒಂದು ಈಗ ಆಸೆಯಲ್ಲಿ ಸಂತೋಷ, ಸುಖ, ಶಾಂತಿ ಹುಡುಕ್ತಾ ಇರಲ್ಲ, ಆ ಹುಡುಕ್ತಾ ಹುಡುಕ್ತಾ ನಾನು ನೋವು, ಕಷ್ಟ, ದ್ವೇಷದಲ್ಲಿ ಬದುಕ್ತಾ ಇದ್ದೀನಿ, ಸಂಚು ಇದೆಲ್ಲ ಮಾಡ್ತಾ ಇದ್ದೀನಿ, ಅದು ರಂಧ್ರಗಳು ಅಂತ. ಅಥವಾ ನಾನು ದೀರ್ಘಾಯುಸ್ಸಕ್ಕಾಗಿ ಸಿಕ್ಕಾಪಟ್ಟೆ ತಿನ್ನೋದು ಅದು, ಅಥವಾ ನನ್ನ ಗೆಳೆತನ ಮಾಡ್ಬೇಕಾದ್ರೆ ನನ್ನ ಸ್ವಾರ್ಥ ಸಾಧನೆಗೆ, ನನಗೇನೋ ಅಪೇಕ್ಷೆ ನಿರೀಕ್ಷೆ ಇಲ್ದರೆ ನಾನು ಗೆಳೆತನ ಮಾಡಲ್ಲ. ಈ ಥರ ರಂಧ್ರಗಳಿದೆಯಲ್ಲ, ಆ ರಂಧ್ರಗಳೇ ನನಗೆ ಸಹಾಯ ಮಾಡ್ತದೆ, ಒಂದು ಅವಕಾಶ. ಆ ರಂಧ್ರಗಳನ್ನು ಇಟ್ಕೊಂಡು ನಾನು ನಿಜ ಜೀವನಕ್ಕೆ ಕಾಲಿಡ್ಬೋದು ಅಂದರೆ ಸಾಕ್ಷೀಭೂತವಾಗಿ ನೋಡುವಂಥದ್ದಾಗಬೇಕು ಅಂತ. ಈ ಕಾರ್ಯಕಾರಣ ಸಂಬಂಧವು ಒಂದು ಸಿದ್ಧಾಂತವಾಗಿ ಅಲ್ಲೋಲ ಕಲ್ಲೋಲಕ್ಕೆ ಅನ್ವಯಿಸುವುದಿಲ್ಲ ಅಂತ. ಎಲ್ಲಿವರೆಗೆ ಆಸೆಯು ಕಾರ್ಯಕಾರಣ ಸಂಬಂಧವಾಗಿರುತ್ತದೆ? ಆಸೆಯನ್ನು ಕಾರ್ಯಕಾರಣ ಎಲ್ಲಿವರೆಗಿರುತ್ತೆ ಅಂತ ಕೇಳ್ತಾರೆ. ಅದಕ್ಕೆ ಈ ಕಾರಣ ಕಾರಣ ಇದೆಯಲ್ಲ, ಅಸಂಖ್ಯಾತ ಇದೆ, ಅದರಲ್ಲಿ ಆಸೆ ಕೂಡ ಒಂದು ಕಾರಣನಪ್ಪ. ಬಹುಸಾಧ್ಯತೆಯುಳ್ಳ ಅಗಾಧ ಶಕ್ತಿಯ ಆ ಚೇತನದೆಲ್ಲ ಉಗಮಸ್ಥಾನ ಇದೆಯಲ್ಲ, ಅದರಿಂದ ಚಿಮ್ಮುತ್ತಾ ಇರುತ್ತವೆಲ್ಲ. ಅದು ನಿನ್ನಲ್ಲಿಯೂ ಇದೆ. ಆ ಶಕ್ತಿ, ಪ್ರಕಾಶತೆ ಮತ್ತು ಪ್ರೀತಿ ನಿನ್ನೆಲ್ಲ ಅನುಭವಗಳಲ್ಲಿ ಚಿಮ್ಮುತ್ತಿರುತ್ತದೆ. ಅದರಲ್ಲಿ ಆ ಒಂದು ಪ್ರೀತಿನೂ ಇದೆ, ಅದರಲ್ಲಿ ಪ್ರಕಾಶತೆ ಇದೆ, ಸತ್ಯ ಇದೆ. ಅದು ಕೂಡ ಅನುಭವಗಳಲ್ಲಿ, ಅನುಭವದ ಮೂಲಕ ಚಿಮ್ಮುತ್ತಿರುತ್ತದೆ. ಆದರೆ ಚೇತನದ ಉಗಮಸ್ಥಾನ ಕಾರಣವಲ್ಲ. ಉಗಮಸ್ಥಾನ ಕಾರಣ ಅಲ್ಲ, ಕಾರಣ ಅಲ್ಲಿರಲ್ಲ, ಅದು ತಂತಾನಿಗೆ ಸ್ವತಂತ್ರತೆ, ಅಭಿವ್ಯಕ್ತತೆ ಆಗ್ತಾ ಇದೆ. ಯಾವುದೇ ಕಾರಣ ಚೇತನದ ಉಗಮವಾಗಲು ಅಸಾಧ್ಯ.
ಆದುದರಿಂದಲೇ ಎಲ್ಲವೂ ತಂತಾನೇ ಜರುಗುತ್ತಿದೆ. ಸೃಷ್ಟಿಯ ವಸ್ತುಗಳು ಹೇಗಾಗುತ್ತಿದೆ ಎಂಬುದನ್ನು ಹುಡುಕಲು ಯತ್ನಿಸಬಹುದು, ಆದರೆ ಅವು ಏಕೆ ಹಾಗೇ ಇದೆ ಎಂಬುದನ್ನು ಕಂಡುಹಿಡಿಯಲಾಗದು. ಸೃಷ್ಟಿ ಹೇಗೆ ಅಸ್ತಿತ್ವದಲ್ಲಿದೆಯೋ ಹಾಗೆಯೇ ವಸ್ತು ಅಸ್ತಿತ್ವದಲ್ಲಿದೆ. ವಸ್ತು ಕೂಡ ಸೃಷ್ಟಿಲಿ ಹೇಗೆ ಅಸ್ತಿತ್ವ ಇದೆಯೋ ಹಾಗೇ ಇದೆ. ಅಂದರೆ ಸೂಕ್ಷ್ಮ ಸ್ಥೂಲ ಆ ಥರ ಆ ವಸ್ತು ಅಸ್ತಿತ್ವದಲ್ಲೂ ಇದೆ, ಪ್ರಕೃತಿ ಅಥವಾ ಸೃಷ್ಟಿನೂ ಅಸ್ತಿತ್ವದಲ್ಲಿದೆ ಅಂತ ಹೇಳ್ತಿದ್ದಾರೆ. ಆದರೆ ನಿಜ ಜೀವನ, ನಿಜ ಜಗತ್ತು ಮನಸ್ಸಿನ ಆಚೆ ಇದೆ ಅಂತ ಹೇಳ್ತಿದ್ದಾರೆ. Thank you for listening. ಇದು 4ನೇ ಅಧ್ಯಾಯದ ವಸ್ತು. ಈ ಸಂವಾದದಲ್ಲಿ ಅವರ ಕಾರ್ಯಕಾರಣ ಅದಿಲ್ಲ ಅಂದರೆ ಮನಸ್ಸಿಗೆ ಸಂಬಂಧಪಟ್ಟಿದ್ದದು ನಿಜವಾಗ್ಲೂ ಇಲ್ಲ ಅದು. ಆಮೇಲೆ ಮನಸ್ಸಿನಲ್ಲಿ ಆಗ್ತಾ ಇರೋದೆಲ್ಲ ಕಲ್ಪನೆ, ಅದು ನಿಜ ಅಲ್ಲ, ಅದು ನಿಜವಾದ ಪ್ರಪಂಚ ಅಲ್ಲ. ಆಸೆಗಳು, ಆ ಬಲೆ ಇದೆ, ಆಸೆ ಬಲೆ ಬೀಸಿದೆ, ಅದರಲ್ಲಿ ರಂಧ್ರಗಳಿವೆ. ಆ ರಂಧ್ರಗಳನ್ನೇ ಉಪಯೋಗಿಸ್ಕೊಂಡು ನಾವು ನಿಜವಾದ ಪ್ರಪಂಚಕ್ಕೆ ಕಾಲಿಡ್ಬೋದು. ಅದು ಆ ಚೇತನ, ನಾವು ಒಳಗೆ ಹೋಗ್ತಾ ಇರ್ತೀವಿ ಚೇತನದ ಒಳಗೆ.